ಸ್ನೇಹಿತರೆ ನಮಸ್ಕಾರ. ಗಾಂಧಿ ಕನಸಿಗೆ ಬೆಲೆ ಏರಿಕೆಯ ಉಪಾಯ, ಸಿಗರೇಟ್, ಬೀಡಿ, ಗುಟ್ಕಾ, ಮದ್ಯ ವಿರುದ್ಧ ಶಾಂತಿಯಿಂದಲೇ ಯುದ್ಧ ಶುರುವಾಗ್ತಿದೆ. ಹಾಗಾದ್ರೆ ಮಹಾತ್ಮ ಗಾಂಧಿಯವರ ಕನಸು ನನಸಾಗುವ ಕಾಲ ಸನ್ನಿಹಿತವಾಗ್ತಿದ್ಯಾ? ಏನಿದು ತಂಬಾಕು ಮತ್ತು ಮದ್ಯದ ವಿರುದ್ಧ ನಡೆದ ಶಾಂತಿಯುತ ಯುದ್ಧ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಇದೀಗ ಗಾಂಧಿಯವರ ಕನಸುಗಳಲ್ಲಿ ಭಾರತವು ಮದ್ಯ ಮತ್ತು ತಂಬಾಕು ಮುಕ್ತ ಸಮಾಜವಾಗಬೇಕು ಅನ್ನೋದು ಕೂಡ ಒಂದು. ಸತ್ಯಾಗ್ರಹದ ಮೂಲಕ ತಂಬಾಕು ಮತ್ತು ಮದ್ಯದ ವಿರುದ್ಧ ನಡೆದ ಶಾಂತಿಯುತ ಯುದ್ಧ ಇಂದಿಗೂ ಕೂಡ ಪ್ರಸ್ತುತವಾಗಿದೆ ಅಂತ ಹೇಳಬಹುದು. 2026ರ ಬಜೆಟ್ ಪ್ರಸ್ತಾವನೆಗಳು ಈ ಕನಸನ್ನ ಬೆಲೆ ಏರಿಕೆಯ ಮೂಲಕ ಮೋದಿ ನೇತೃತ್ವದ ಸರ್ಕಾರ ಸಾಕಾರಗೊಳಿಸುವ ಪ್ರಯತ್ನವನ್ನ ಮಾಡ್ತಿದೆ ಅಂತ ಹೇಳಬಹುದು. ಫೆಬ್ರವರಿ 1, 2026ರಿಂದ ಸಿಗರೇಟ್, ಬೀಡಿ, ಗುಟ್ಕಾ ಮತ್ತು ಮದ್ಯದ ಮೇಲೆ ಹೊಸ ಎಕ್ಸೈಸ್ ಡ್ಯೂಟಿ ಮತ್ತು ತೆರಿಗೆ ಹೆಚ್ಚಳವು ಜಾರಿಗೆ ಬರಲಿದ್ದು, ಇದು ಆರೋಗ್ಯ ಮತ್ತು ಆರ್ಥಿಕತೆಯ ದೃಷ್ಟಿಯಿಂದ ಮಹತ್ವದ್ದೆನಿಸಿಕೊಂಡಿದೆ. ಕೇಂದ್ರ ಸರ್ಕಾರದ ನೋಟಿಫಿಕೇಶನ್ ಪ್ರಕಾರ ಸಿಗರೇಟ್ಗಳ ಮೇಲೆ ಪ್ರತಿ 1000 ಸ್ಟಿಕ್ಗಳಿಗೆ 2050 ರೂಪಾಯಿಂದ 8,500 ಹೆಚ್ಚುವರಿ ಎಕ್ಸೈಸ್ ಡ್ಯೂಟಿ ವಿಧಿಸಲಾಗಿದೆ. ಉದ್ದದ ಆಧಾರದಲ್ಲಿ ಗುಟ್ಕಾ ಮತ್ತು ಚೂಯಿಂಗ್ ಗಮ್ ಟೊಬ್ಯಾಕೋಗೆ 91ರಷ್ಟು ಎಕ್ಸೈಸ್, ಪಾನ್ ಮಸಾಲಾಗೆ 40ರಷ್ಟು ಜಿಎಸ್ಟಿ, ಬೀಡಾಗೆ 18ರಷ್ಟು ಜಿಎಸ್ಟಿಯಲ್ಲಿ ಬದಲಾವಣೆ ಇಲ್ಲದಿದ್ರೂ ಒಟ್ಟಾರೆ ತಂಬಾಕು ಉತ್ಪನ್ನಗಳ ಮೇಲೆ ಶೇಕಡ 22ರಿಂದ 28 ಹೆಚ್ಚಾಗುವ ನಿರೀಕ್ಷೆ ಇದೆ ಅಂತ ಹೇಳಲಾಗ್ತಿದೆ. ಇನ್ನು ಮದ್ಯದ ವಿಚಾರದ ಬಗ್ಗೆ ಹೇಳೋದಾದ್ರೆ, ಕೇಂದ್ರೀಯ ಮಟ್ಟದಲ್ಲಿ ನಿರ್ದಿಷ್ಟ ಹೆಚ್ಚಳ ಇಲ್ಲದೆ ಇದ್ರೂ ರಾಜ್ಯಗಳಲ್ಲಿ ಎಕ್ಸೈಸ್ ಡ್ಯೂಟಿ ಹೆಚ್ಚಳವಾಗುತ್ತೆ ಮತ್ತು WHO ಸಲಹೆಯಂತೆ ತೆರಿಗೆ ಬಲಪಡಿಸುವ ಸಾಧ್ಯತೆಗಳು ಕೂಡ ಕೇಳಿ ಬರ್ತಾ ಇದ್ದು, ಹಿಂದಿನ ಬಜೆಟ್ಗಳೊಂದಿಗೆ ಲೆಕ್ಕಾಚಾರ ಹಾಕಿದ್ರೆ 2017ರಲ್ಲಿ ಜಿಎಸ್ಟಿ ಜಾರಿಯ ನಂತರ ತಂಬಾಕು ಉತ್ಪನ್ನಗಳು ಶೇಕಡ 28ರಷ್ಟು ಜಿಎಸ್ಟಿ ಮತ್ತು ಕಾಂಪನ್ಸೇಷನ್ ಸೆಸ್ ಅಡಿಯಲ್ಲಿ ಕಂಡು ಬಂದಿದ್ವು. ಅದೇ 2026ರ ಬದಲಾವಣೆಯು ಸೆಸ್ ಬದಲು ಎಕ್ಸೈಸ್ ಡ್ಯೂಟಿಯನ್ನ ಪುನರ್ ಪರಿಚಯಿಸ್ತಾ ಇದೆ. ಇದು ಹಿಂದಿನ ಶೇಕಡ 2700ರಿಂದ 11,000ಕ್ಕೆ ಏರಿಕೆಯಾಗಿದೆ ಅಂತ ಹೇಳಬಹುದು. ಇನ್ನು ಮದ್ಯಕ್ಕೆ ಸಂಬಂಧಪಟ್ಟಂತೆ 2025ರಲ್ಲಿ ಇಂಪೋರ್ಟ್ ಡ್ಯೂಟಿ ಕಡಿಮೆಯಾಗಿದ್ರು ರಾಜ್ಯಗಳ ಏರಿಕೆಯು ಒಟ್ಟಾರೆ ಬೆಲೆಯನ್ನ ಹೆಚ್ಚಿಸಿತ್ತು. ಒಂದ್ ಲೆಕ್ಕದಲ್ಲಿ ಈ ಬೆಲೆ ಏರಿಕೆಯು ಆರೋಗ್ಯಪರ ಪ್ರಯೋಜನಕಾರಿ. ತಂಬಾಕು ಬಳಕೆಯಿಂದ ವರ್ಷಕ್ಕೆ ಲಕ್ಷಾಂತರ ಮರಣಗಳು ಸಂಭವಿಸ್ತಾ ಇತ್ತು. ಬೆಲೆ ಹೆಚ್ಚಳ ಬಳಕೆಯನ್ನ ಶೇಕಡ 10ರಿಂದ 30ರಷ್ಟು ಕಡಿಮೆಗೊಳಿಸಬಹುದು ಅಂತ ಹೇಳಲಾಗ್ತದೆ. ವಿಶೇಷವಾಗಿ ಯುವಕರಲ್ಲಿ ಇದು ಪರಿಣಾಮವನ್ನ ಕೂಡ ಬೀರಬಹುದು ಅಂತ ಹೇಳಲಾಗ್ತಾ ಇದ್ದು, WHO ಪ್ರಕಾರ ತೆರಿಗೆಯು ಡಯಾಬಿಟಿಸ್ ಮತ್ತು ಹೃದಯ ರೋಗಗಳನ್ನ ತಡೆಗಟ್ಟುತ್ತದೆ. ಆರ್ಥಿಕವಾಗಿ ಸರ್ಕಾರಕ್ಕೆ ಹೆಚ್ಚುವರಿ ಆದಾಯ. ಆದರೆ ತಂಬಾಕು ಕಂಪನಿಗಳ ಷೇರುಗಳು ಶೇಕಡ 10ರಿಂದ 15ರಷ್ಟು ಕುಸಿತವೆ ಅಂತ ಹೇಳಲಾಗ್ತಿದೆ. ಒಟ್ನಲ್ಲಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ಜಾಗೃತಿ ಅಭಿಯಾನ ಮತ್ತು ಪರ್ಯಾಯ ಉದ್ಯೋಗಗಳನ್ನು ಒದಗಿಸಿ ಸಮತೋಲನವನ್ನ ಸಾಧಿಸಿದ್ರೆ ಖಂಡಿತವಾಗಿಯೂ ಆರೋಗ್ಯಪರ ಮತ್ತೆ ಸಾಮಾಜಿಕ ಬೆಳವಣಿಗೆಗೆ ಇದು ಒಂದು ದೊಡ್ಡ ಮೈಲಿಗಲ್ಲಾಗಬಹುದು. ಇದು ಗಾಂಧೀಜಿಯವರ ಶಾಂತಿ ಯುದ್ಧಕ್ಕೆ ಆಧುನೀಕರಣಗೊಳಿಸಿದಂತಹ ಒಂದು ಶಸ್ತ್ರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.